Hello guys, welcome back to the Siri channel. ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಬಂದೆ. ಅಡುಗೆ ಮಾಡಬೇಕು, ಲೇಟ್ ಕೂಡ ಆಗಿಬಿಟ್ಟಿದೆ. ಇವಾಗ ಪಟಪಟ್ ಅಂತ ಅಡುಗೆ ಮಾಡಿಬಿಡ್ತೀನಿ. ಫಸ್ಟಿಗೆ ರೈಸ್ ಮಾಡ್ತಾಯಿದ್ದೀನಿ. ರೈಸ್ಗೆ ಎರಡು ಗ್ಲಾಸ್ ನೀರು ಹಾಕಿ, ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರು ಹಾಕಿ ಇಟ್ಕೊತೀನಿ. ಅಕ್ಕಿ ತೊಳೆಯೋ ಟೈಮಲ್ಲಿ ನೀರು ಕಾಯ್ಕೊಳ್ಳುತ್ತೆ. ನೀರು ಕಾದರೆ ಬೇಗ ಅನ್ನ ಆಗಿಬಿಡುತ್ತೆ ಅಂತ, ವಿಸಲ್ ಕೂಡ ಬೇಗ ಬರುತ್ತೆ ಅಂತ. ನೀವು ಹೇಗೆ ಮಾಡ್ತೀರಾ ಹೇಳಿ. ಮತ್ತು ಇವತ್ತು ಅನ್ನ ಮತ್ತು ಮುದ್ದೆನ ಫಸ್ಟ್ ಮಾಡ್ಕೋತಾ ಇದ್ದೀನಿ. ಯಾಕಂತಂದರೆ ಇವತ್ತು ಸ್ವಲ್ಪ ಸ್ಪೆಷಲಾಗಿ ಚಿಕನ್ ಚಾಪ್ಸ್ ಮತ್ತು ಅನ್ನ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇನ್ನೂ ಚಿಕನ್ ತೊಗೊಂಬಂದಿರಲಿಲ್ಲ ನನ್ನ ಹಸ್ಬೆಂಡು. ಅಷ್ಟರಲ್ಲಿ ಅನ್ನ ರೈಸ್ ಇಟ್ಕೊಂಬಿಡೋಣ, ಲೇಟ್ ಆಗಿಬಿಡುತ್ತೆ ಅಂತ. ಇವತ್ತೇನಕ್ಕಪ್ಪ ಲೇಟ್ ಆಯಿತು ಅಂತ ಹೇಳಿದ್ರೆ, ಇವತ್ತು ಹೋಮ್ ಮೇಡ್ ಮನೇಲೇ ನಾನು ಕೇಕ್ನ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಲೇಟಾಯಿತು. ಕೇಕ್ ಮಾಡಿ ಮುಗಿಸಿ ಮೇಲೆ ಫ್ರೆಶ್ ಅಪ್ ಆಗಿ ಬಂದು ಅಡುಗೆನ ಸ್ಟಾರ್ಟ್ ಮಾಡಿದೆ. ಇವಾಗ ಅಕ್ಕಿನ ತೊಳೆದಿಟ್ಕೊಂಡು ಸ್ವಲ್ಪ ಲಾಸ್ಟಲ್ಲಿ ಉಪ್ಪನ್ನ ಹಾಕಿ ನಾನು ಇಡುವಂಥದ್ದು ಅನ್ನ ಮಾಡೋಕ್ಕೆ. ವ್ಯೂವರ್ಸ್, ಲಾಸ್ಟು ಎರಡು ವೀಡಿಯೋದಲ್ಲೂ ಕೂಡ ತುಂಬ ಚೆನ್ನಾಗಿ ನನಗೆ ವ್ಯೂಸ್ ಕೊಟ್ಟಿದ್ದೀರಾ. Thank you, thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಅದಾದಮೇಲೆ ನೆಕ್ಸ್ಟು ಇವಾಗ ನಾನು ಮುದ್ದೆ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ನೀರು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಆಮೇಲೆ ಸ್ವಲ್ಪ ರಾಗಿ ಪೌಡರನ್ನು ಹಾಕೋದು, ರಾಗಿ ಹಸಿಟ್ಟು ಹಾಕೋದು. ಅದು ಸ್ವಲ್ಪ ಹಿಟ್ಟಿನ ಹೆಸ್ರು ಬಂದಾದಮೇಲೆ, ಕುದ್ದಾದಮೇಲೆ ನಾವು ಹಸಿಟ್ಟನ್ನ ಹಾಕಿ ಒಣಸುವಂಥದ್ದು. ಬಟ್ ನಾನು ಗ್ಯಾಸೇ ಹಸಿಲ್ಲ ಗಾಯ್ಸ್, ಮರ್ತೇ ಬಿಟ್ಟಿದ್ದೀನಿ. ಗ್ಯಾಸ್ ಹಸ್ದೆ ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಅಯ್ಯೋ ದೇವಾ ಅಂತ ಅಂದ್ಕೊಂಡು ಆಮೇಲೆ ಇವಾಗ ಗ್ಯಾಸ್ ಹಚ್ಚಿ ಇಟ್ಟೆ. ಇವಾಗಂತೂ ಎಷ್ಟು ನೀರು ಕುಡಿದ್ರೂ ಸಾಕಾಗಲ್ಲ ಅಂತ ಅನಿಸುತ್ತೆ. ನನ್ನ ಮಗ ಅಂತೂ ನಾನು ಏನು ಮಾಡ್ತೀನಿ ಅದನ್ನೆಲ್ಲನೂ ಅವನು ಮಾಡ್ತೀನಿ ಅಂತ ಹೇಳ್ತಾನೆ. ಹಾಗಾಗಿ ನಾನು ನೀರು ಕುಡಿದ್ರೆ ಅವನೂ ನೀರು ಕುಡಿತಾನೆ. ಅದೇ ರೀತಿ ನಾನು ಅಡುಗೆ ಮಾಡ್ತಿದ್ರೆ ಅವನು ಅಡುಗೆ ಮಾಡ್ತೀನಿ ಅಂತ ಹೇಳ್ತಾನೆ. ಮಕ್ಕಳು ಇವಾಗಿನ ನಾವು ಏನು ಮಾಡ್ತೀವಿ ಅದನ್ನೆಲ್ಲನೂ ನಾವು ಮಾಡ್ತೀವಿ, ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಇವಾಗ ಹಿಟ್ಟಿನ ಹೆಸ್ರು ಬಂತು. ಇವಾಗ ಹಸಿಟ್ಟು ಹಾಕಿ ನಾನು ಇವಾಗ ಹೊಣ್ಸ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು ಗೈಸ್. ಮುದ್ದೆ ಮಾಡೋದೇನು ದೊಡ್ಡ ಮಹಾನ್ ವಿದ್ಯೆ ಅಲ್ಲ. ಕಲ್ತ್ಕೊಂಬಿಟ್ರೆ ಬೇಗ ಆಗಿಬಿಡತ್ತೆ, ಮತ್ತು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಅದಾದಮೇಲೆ ನೆಕ್ಸ್ಟು ಇವಾಗ ನನ್ನ ಮಗನ ಜೊತೆ ಆಡಿಕೊಂಡು ಅವನ ಜೊತೆ ಮುದ್ದು ಮಾಡಿಕೊಂಡು ಅಡುಗೆನ ಮಾಡೋದು. ಎಷ್ಟು ಬೇಗ ದೊಡ್ಡವರಾಗ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ. ನೋಡ್ತಾ ನೋಡ್ತಾನೆ ಬೆಳೆದ್ಬಿಡ್ತಾರೆ. ನನ್ನ ಮಗನೂ ಅಷ್ಟೇ, ಬಂದು ಇಲ್ಲಿ ಕೂರಿಸು ಅಮ್ಮ, ಏನು ಮಾಡ್ತಾಯಿದ್ಯಾ, ನನಗೆ ತೋರಿಸು ಅಮ್ಮ ತೋರಿಸು ಅಮ್ಮ ಅಂತ ಹೇಳ್ತಿದ್ದ. ಅವನ ಜೊತೆ ಆಟ ಆಡಿಕೊಂಡು ಅಡುಗೆ ಮಾಡ್ತಾಯಿದ್ದೀನಿ ಇವಾಗ. ಅವನಿದ್ರಂತೂ ಗಾಯ್ಸ್ ಗೊತ್ತೇ ಆಗಲ್ಲ ನನಗೆ ಟೈಮ್ ಹೆಂಗೋಗುತ್ತೆ ಅಂತ. ಬಟ್ ಅವನ್ನ ಬಿಟ್ಟು ಇದ್ದಂಥ ದಿನಗಳು ನೆನೆಸ್ಕೊಂಡ್ರೆ ನಿಜವಾಗ್ಲೂ ಅಳು ಬರುತ್ತೆ.
ಇವಾಗ ಕೇಕ್ ಮಾಡೋಕ್ಕೆ ನಾನು ಮನೇಲಿ ಏನಿದೆ ಅದನ್ನಷ್ಟೇ ಬಳಸಿ ಮಾಡಿದ್ದೆ. ಅದ್ರದ್ದು ಅದು ತುಪ್ಪದ್ದು ಕವರು ಕಟ್ ಮಾಡಿ ನಾನು ಡಿಸೈನ್ ಮಾಡ್ಕೊಂಡಿದ್ದು. ಏನಕಂದರೆ ನೋಸಲ್ಸ್ ಏನೂ ಇರಲಿಲ್ಲ ನನ್ನ ಹತ್ರ ಡಿಸೈನ್ ಮಾಡೋಕ್ಕೆ ಕೇಕಿಗೆ. ಅದಕ್ಕೆ ಇವಾಗ ಮುದ್ದೆನ ಚೆನ್ನಾಗಿ ಓನ್ಸಾದಮೇಲೆ ಬೆಂದಾದಮೇಲೆ ಇವಾಗ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಮುದ್ದೆನ ಮೂರು ನಾಲ್ಕು ಥರ ಕಟ್ಕೊಬೋದು ಗೈಸ್, ಆದರೆ ಎರಡೇ ಮುದ್ದೆ ಅಲ್ವಾ, ಅದಕ್ಕೆ ನಾನು ತಟ್ಟೆಲಿ ಹಾಗೇ ಕಟ್ಕೊತೀನಿ. ಅದ್ರ ಜೊತೆಗೆ ನನ್ನ ಮಗನಿಗೂ ಕೂಡ ಮುದ್ದೆನ ರೂಢಿ ಮಾಡಿದ್ದೀನಿ ನಾನು, ಯಾಕಂದರೆ ಚಿಕ್ಕ ಮಕ್ಕಳಿಂದ ರೂಢಿ ಮಾಡಿದ್ರೇ ಸರಿ ಅಂತ. ಅದಾದಮೇಲೆ ಊಟನೂ ಅಷ್ಟೇ ಗೈಸ್, ನಾನು ತುಂಬ ರೇರು ಯಾವಾಗಾದರೂ ತಿನ್ನಿಸೋದು ಅವನಿಗೆ, ಅವರಪ್ಪ ಇತ್ತು ಅಂತಂದ್ರಷ್ಟೇ, ಇಲ್ಲಾಂದರೆ ಅವನೇ ತಿನ್ ಅವನೇ ತಿಂತಾನೆ. ಇವಾಗ ನಮ್ಮ ಮನೆಯವ್ರು ಕೂಡ ಬಂದರು, ಚಿಕನ್ ಎಲ್ಲ ತಗೊಬಂದು ವಾಶ್ ಮಾಡ್ತಿದ್ದಾರೆ. ಇದು ನೋಡ್ಬೋದು, ಮಾಡಿ ನಾನು ಮಾಡಿದ್ದು ಕೇಕು ತುಂಬ ಚೆನ್ನಾಗಿ ಬಂದಿತ್ತು. ಮನೆಯಲ್ಲಿ ಇರುವಂಥ ಪದಾರ್ಥಗಳನ್ನೇ ಬಳಸಿ ನಾವು ಮಾಡಿದ್ದು. Minimum one and half K G ಅಷ್ಟಾಗಿತ್ತು. ಆ ರೆಸಿಪಿ ಬೇಕಾದರೆ ಹೇಳಿ ತಿಳಿಸ್ಕೊಡ್ತೀನಿ. ಇವಾಗ ಚಾಪ್ಸ್ ಕೂಡ ರೆಡಿಯಾಗಿದೆ. ನಿಮ್ಗೆ ಆಲ್ರೆಡಿ ನನ್ನ ವಿ ನನ್ನ ವಿಡಿಯೋದಲ್ಲಿ ನೋಡಿದ್ದೀರ, ಹಾಗಾಗಿ ನಾನೇನು ಶೇರ್ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಚೆನ್ನಾಗಾಗಿತ್ತು ಗೈಸ್, ತುಂಬ ಬೇಗ ಕ್ವಿಕ್ ಅಂತ ಮಾಡ್ಕೊಬಿಡ್ಬೋದು ಏನಾದರೂ ಲೇಟಾಗಿತ್ತು ಅಂತಂದರೆ. ಇವಾಗ ಫೈನಲಿ ಎಲ್ಲ ಮುಗೀತು. ಇವಾಗ ಊಟ ಮಾಡೋಕ್ಕೆ ಕುತ್ಕೊಂಡಿದ್ದೀವಿ. ಚಿಕನ್ ಚಾಪ್ಸು ಮತ್ತು ಅನ್ನ ಮುದ್ದೆ, ಸೈಡಿಗೆ ಸೌತೆಕಾಯಿ ಮತ್ತು ಆನಿಯನ್ ಅಂತ ತಗೊಂಡಿದ್ದೀನಿ. ಯಮ್ಮಿ, ತುಂಬ ಚೆನ್ನಾಗಿತ್ತು. ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಪೋರ್ಟ್ ಮಾಡಿ. Thank you.